ಮುಡಾ ಅಕ್ರಮದ ಬೆನ್ನಲ್ಲೇ ಇದೀಗ ಸರ್ಕಾರ ಹಿಂದಿನ bjp ಸರ್ಕಾರದ ಮತ್ತೊಬ್ಬ ಸಚಿವರ ವಿರುದ್ಧ ತನಿಖೆಗೆ ಮುಂದಾಗಿದೆ. ವಸತಿ ಯೋಜನೆಯಲ್ಲಿ ಕೋಟ್ಯಾಂತರ ರೂಪಾಯಿ ಗೋಲ್ಮಾಲ್ ಆರೋಪ ಕೂಡ ಕೇಳಿ ಬಂದಿದೆ. bjp ಸರ್ಕಾರದಲ್ಲಿ ವಿ ಸೋಮಣ್ಣ ವಸತಿ ಸಚಿವರಾಗಿದ್ರು. ಸೋಮಣ್ಣ ಅವಧಿಯಲ್ಲಿ ವಸತಿ ಯೋಜನೆಗಳ ಟೆಂಡರ್ ಕಾಮಗಾರಿಗಳಲ್ಲಿ ಬಹುಕೋಟಿ ಅಕ್ರಮ ನಡೆದಿದೆ ಎನ್ನಲಾಗಿದೆ. ಹೀಗಾಗಿ ವಸತಿ ಇಲಾಖೆಯ ಭ್ರಷ್ಟಾಚಾರದ ತನಿಖೆಗೆ ಸರ್ಕಾರ ನಿರ್ಧಾರವನ್ನ ಮಾಡಿದೆ.
ಮೂಡ ಹಗರಣ ಇಡಿ ತನಿಖೆಯಲ್ಲಿ ಸಿಎಂ ಸಿದ್ದರಾಮಯ್ಯ ಸಿಲುಕುವ ಸಾಧ್ಯತೆ ಇದೆ. ಹಗರಣ ಸಂಬಂಧ ಇಡಿ ಬಹುತೇಕ ವಿಚಾರಣೆ ಮುಗಿಸಿದೆ. ಈಗಾಗಲೇ ಸಿಎಂ ಬಾಮೈದ ಮಲ್ಲಿಕಾರ್ಜುನ ಸ್ವಾಮಿ ವಿಚಾರಣೆ ಸಹ ಆಗಿದೆ. ಇದೀಗ ಎ ಒನ್ ಆಗಿರುವಂತಹ ಸಿದ್ದರಾಮಯ್ಯ, ಎ ಟು ಸಿಎಂ ಪತ್ನಿ ಪಾರ್ವತಿ ವಿಚಾರಣೆ ನಡೆಸಲು ಇಡಿ ಸಿದ್ಧತೆಯನ್ನ ನಡೆಸ್ತಾ ಇದೆ ಎನ್ನಲಾಗ್ತಾ ಇದೆ.
ಇನ್ನು ಮುಡಾ ತನಿಖೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಿದ್ದರಾಮಯ್ಯ ಪತ್ನಿ ಪಾರ್ವತಿಗೆ ಸೈಟ್ ಅಧಿಕಾರಿಯನ್ನ ಕೊಟ್ಟಂತಹ ಅಧಿಕಾರಿಯನ್ನ ಇಡೀ ಅಧಿಕಾರಿಗಳು ವಿಚಾರಣೆ ನಡೆಸಲಿದ್ದಾರೆ. ಮುಡಾ ಮಾಜಿ ಆಯುಕ್ತ ನಟೇಶ್ಗೆ ಈಗಾಗಲೇ ಲೋಕಾಯುಕ್ತ ನೋಟಿಸ್ ನೀಡಿದೆ. ಹೀಗಾಗಿ ಮೈಸೂರು ಲೋಕಾಯುಕ್ತ ಕಚೇರಿಯಲ್ಲಿ ಇಂದು ವಿಚಾರಣೆ ಕೂಡ ನಡೆಯಲಿದೆ.
ಇದೇ ಸಂದರ್ಭದಲ್ಲಿ ವಿಚಾರಣೆಗೆ ಹಾಜರಾಗಿರುವಂತಹ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತಹ ರಿಪಬ್ಲಿಕ್ ಕನ್ನಡಕ್ಕೆ ದೂರುದಾರ ಸ್ನೇಹಮಯಿ ಕೃಷ್ಣ ರಿಯಾಕ್ಟ್ ಮಾಡಿದ್ದಾರೆ. ಲೋಕಾಯುಕ್ತ ಸಂಸ್ಥೆಯ ಬಗ್ಗೆ ನಂಬಿಕೆ ಇದೆ, ಆದ್ರೆ ಅಧಿಕಾರಿಗಳ ಮೇಲೆ ನಂಬಿಕೆ ಇಲ್ಲ. ಐದು ಸಾವಿರ ಹತ್ತು ಸಾವಿರ ಪಡೆಯೋರನ್ನ ವಶಕ್ಕೆ ಪಡಿತಾರೆ, ನೂರಾರು ಕೋಟಿ ಲೂಟಿ ಹೊಡೆದಿದ್ದಾರೆ, ಅವ್ರನ್ನ ಯಾಕೆ ಬಂಧಿಸಿಲ್ಲ ಅಂತ ಪ್ರಶ್ನೆ ಮಾಡಿದ್ದಾರೆ. ಇನ್ನು ನಟೇಶ್ ಅವರನ್ನ ವಶಕ್ಕೆ ಪಡೆದು ವಿಚಾರಣೆ ಮಾಡಬೇಕು. ಲೋಕಾಯುಕ್ತದಲ್ಲಿ ಮಿಸ್ ಆದ್ರು ಇಡಿ ಹಾಗೆ ಸಿಬಿಐಯಲ್ಲಿ ಮಿಸ್ ಆಗಲು ಸಾಧ್ಯವೇ ಇಲ್ಲ ಅಂತ ಹೇಳಿದ್ರು.
ತನಿಖಾಧಿಕಾರಿ ವಿವೇಚನೆ ಬಳಸ ಒಳಪಟ್ಟಿದ್ದಂತ ಏನು ಒಂದು ಇದಿದೆ, ಅಭಿಪ್ರಾಯ ಇದೆ, ಅದನ್ನು ಇವರು ದುರುಪಯೋಗ ಮಾಡಿಸ್ಕೊಂಡು ಐದು ಸಾವಿರ ಹತ್ತು ಸಾವಿರ ಲಂಚ ತಗೊಂಡಿರೋಂಥ ಅಧಿಕಾರಿಗಳನ್ನು ಕೂಡಲೇ ಬಂಧಿಸುವಂಥದ್ದು, ಈ ಥರ ನೂರಾರು ಕೋಟಿಗಳ ಸರ್ಕಾರಿ ಆಸ್ತಿನ ಕಬಳಿಸುವಂಥ ಅವಕಾಶ ಮಾಡಿಕೊಡುವಂಥ ಅಧಿಕಾರಿಗಳನ್ನು ರಕ್ಷಣೆ ಮಾಡುವಂಥದ್ದು ಇವೆಲ್ಲ ನಡೀತದೆ. ಇದೆಲ್ಲ ರಾಜ್ಯ ಜನತೆ ಗಮನಿಸಿದೆ. ಹೀಗಾಗಿನೇ ಆ ತನಿಖಾ ಸಂಸ್ಥೆಗಳ ಮೇಲೆ ಒಂದು ಅಪನಂಬಿಕೆ ಬರ್ತಾ ಇದೆ. ಸೊ ತನಿಖಾ ತನಿಖಾ ಬಗ್ಗೆ ವಿವೇಚನೆಗಳು ಬಳಸಬೇಕಂತ ವಿಚಾರದಲ್ಲಿ. ಸೊ ಕೇವಲ ನೂರಾರು ಕೋಟಿಗಳು, ಈಗ ನಾನು ಹೇಳಿದಾಗೆ ಅವ್ರ ಮಂಜೂರಾತಿ ಪತ್ರದಲ್ಲಿ ಏನು ಅಧಿಸೂಚನೆ ಬಗ್ಗೆ ಉಲ್ಲೇಖ, ಅಲ್ಲಿ ಐವತ್ತು ಐವತ್ತೊಂಬತ್ತು ನಿವೇಶನ ಹಂಚಿಕೆ.
ಇದು ರಾಜ್ಯ ಸರ್ಕಾರದ ಬಿಗ್ ಎಕ್ಸ್ಕ್ಲೂಸಿವ್ ಸುದ್ದಿಯಾಗಿದೆ. ಸಿಎಂರನ್ನ ಕೆಳಗಿಳಿಸೋದಕ್ಕೆ ಸ್ವಪಕ್ಷದಲ್ಲೇ ಪ್ಲಾನ್ ರೆಡಿ ಆಗಿದೆ ಅಂತ ಸಚಿವ ವಿ ಸೋಮಣ್ಣ ಸ್ಫೋಟಕ ಹೇಳಿಕೆ ನೀಡಿದ್ದಾರೆ. ಸಿದ್ದರಾಮಯ್ಯರನ್ನ ಕತ್ತಲ ಕೋಣೆಯಲ್ಲಿ ಇಟ್ಟಿದ್ದಾರೆ. ಅವರನ್ನ Congress ನವರು ಪಂಜರದ ಗಿಳಿಯನ್ನಾಗಿ ಇಟ್ಟಿದ್ದಾರೆ. ಸಿದ್ದರಾಮಯ್ಯನ ತೆಗೆಯೋದಕ್ಕೆ ಸ್ಕೀಮ್ ಮಾಡಿದ್ದಾರೆ. ಅವರು ನನಗೆ ಸ್ನೇಹಿತರು, ಅವರಿಗೆ ಮಾತು ಕಮ್ಮಿ ಮಾಡಿ ಎಂದಿದ್ದೇನೆ ಅಂತ ಹೇಳಿದ್ದಾರೆ.
ತೆಗಿಬೇಕು ಸಿದ್ದರಾಮಯ್ಯನವ್ರಿಗೆ ಅಂತ ಪೂರ್ತಿ ಅದಕ್ಕೆ ಕಂಪ್ಲೀಟ್ ಸ್ಕೀಮ್ ಮಾಡ್ತಾ ಇರೋರು Congress ನವರು. ಸಿದ್ದರಾಮಯ್ಯನವ್ರಿಗೆ ಏನು ಗೊತ್ತು? ಸಿದ್ದರಾಮಯ್ಯನವ್ರಿಗೆ ಒಳ್ಳೆಯವ್ರ ಬಗ್ಗೆ ಬೈಯೋದು ಗೊತ್ತು ಅಷ್ಟೇ. ಪೂರ್ತಿ ಸ್ಕೀಮ್ ಆಗ್ತಾ ಇರೋದೇ Congress ನವರಿಂದ. ಸಿದ್ದರಾಮಯ್ಯನವ್ರನ್ನ ಕತ್ಲೆ ಕೊಂಡಿಟ್ಟಿರೋರು Congress ನವರೇ, ಪಂಜರದ ಗಿಳಿ ಮಾಡಿರೋರು Congress ನವರು.
ಇನ್ನು Congress ನಲ್ಲಿ ಸಚಿವ ಸ್ಥಾನದ ವಾರ್ ಮತ್ತೆ ಭುಗಿಲೆದ್ದಿದೆ. ಮಂತ್ರಿಗಿರಿ ಸಿಗದಿದ್ದಕ್ಕೆ ಹಿರಿಯ ಶಾಸಕ ಪಿಎಂ ನರೇಂದ್ರ ಸ್ವಾಮಿ ಸಿಡಿಮಿಡಿಕೊಂಡಿದ್ದಾರೆ. Mandya ದಲ್ಲಿ ಈ ಬಗ್ಗೆ ಮಾತನಾಡಿದವರು, ಸಚಿವ ಸ್ಥಾನ ಬೇಡಿಕೆಯಲ್ಲ, ಅದು ನನ್ನ ಹಕ್ಕು, ಸಂಪುಟ ಪುನರಚನೆ ವೇಳೆ ಸಚಿವ ಸ್ಥಾನ ದಕ್ಕಿಸಿಕೊಳ್ಳುತ್ತೇನೆ ಅಂತ ಶಪಥ ಮಾಡಿದರು.
ನಾನು ಕೇಳ್ತಾ ಇದ್ದೀನಿ, ನಮ್ಮ ಹೈಕಮಾಂಡ್ ಯಾವಾಗ ತೀರ್ಮಾನ ಮಾಡುತ್ತೋ ಆವಾಗ.
ಅಲ್ಲ ಸರ್, ಹೇಳಿದ್ರಿ ಎಂ ಪಿ ಚುನಾವಣೆ ಆದ ನಂತರ ನಾನು ಮಂತ್ರಿ ಆಗ್ತೀನಿ ಅಂತ ಹೇಳಿದ್ರಿ.
ನಾನು ಹೇಳಿದ್ದು ಮುಖ್ಯಮಂತ್ರಿಗಳು ನನ್ನ ಕ್ಷೇತ್ರದಲ್ಲಿ ಭಾಷಣದಲ್ಲಿ ಎರಡು ಮೂರು ಬಾರಿ ಹೇಳೋದನ್ನು ನೀವೇ ನೋಡಿದಿರಿ.
ಎಂ ಪಿ ಚುನಾವಣೆ ಆಗಿ
ಆ ಮಾತನ್ನು ನಾನು ಪುನರುಚ್ಚಾರ ಮಾಡಿದ್ದೇನೆ ಹೊರತು ಅವ್ರಿಗೂ ಹೈಕಮಾಂಡ್ ಒಪ್ಪಿಗೆ ಇಲ್ದೇ ಅವರೇ ನಿರ್ಧಾರ ತಗೋ ತಗೊಳ್ಳೋದಕ್ಕೆ ನಮ್ಮ ಪಕ್ಷದಲ್ಲಿ ಅವಕಾಶ ಇಲ್ಲ.
ಅಂದ್ರೆ ಅಲ್ಲ
ಬೇಡಿಕೆ ಅಲ್ಲ, ನನ್ನ ಹಕ್ಕು ಅದು.
ಸರ್, ಕೇಳಿದ್ದೀರಾ ಅಂತ ಸರ್?
ನಾನು I am the senior most in the Mandya ಇವತ್ತಿನ ಮಟ್ಟಕ್ಕೆ.
ಅಲ್ಲ, ನಿಮ್ಮ
ನೀವು ಹೇಳಿ, ಯಾರು ಸೀನಿಯರ್ Congress ಅಲ್ಲಿ?
ಹಕ್ಕು ಕೇಳಿದ್ದೀರಾ ಸರ್ ಅಂತ?
ಯಾರು ಸೀನಿಯರ್ Congress ಹೇಳಿ? Congress ಕಟ್ಟದವ್ರು ಯಾರು ಹೇಳಿ ಇವತ್ತಿಗೆ?
ಅಲ್ಲ, ಹೊರಗಡೆಯಿಂದ.
ನನಗೆ ಹಕ್ಕಿಲ್ವಾ? ನನಗೆ ಯೋಗ್ಯತೆ ಇಲ್ವಾ? ಅರ್ಹತೆ ಇಲ್ವಾ? ಸೀನಿಯಾರಿಟಿ ಇಲ್ವಾ? ಎನ್ ಎಸ್ ಇಂದ ಬೆಳೆದೀನಿ, ವಿದ್ಯಾರ್ಥಿ ದಶೆಯಿಂದ Congress ಕಟ್ಟದವ್ನು ನಾನು. ಇವತ್ತಿನ ಮಟ್ಟಿಗೆ ಆ ಪ್ರಶ್ನೆನ ಎತ್ತಕ್ಕೆ ಈ ಕರ್ನಾಟಕದ Congress ನಲ್ಲೇ ಬಹಳ ಜನಕ್ಕೆ ಅದಕ್ಕೆ.
ಬಡವರ ಅನ್ನಕ್ಕೆ ಸಿದ್ದರಾಮಯ್ಯ ಸರ್ಕಾರ ಕೊಕ್ಕೆ ಹಾಕೋದಕ್ಕೆ ಮುಂದಾಗಿದೆ. ಈಗಾಗಲೇ ಸರ್ಕಾರ ವಿಜಯನಗರದಲ್ಲಿ ಬಡವರ ರೇಷನ್ ಕಾರ್ಡ್ ಕ್ಯಾನ್ಸಲ್ ಮಾಡಿದೆ. ಈ ಬಗ್ಗೆ ಮಹಿಳೆ ರಾಜಕುಮಾರಿ republic kannada ಮುಂದೆ ಅಳಲನ್ನ ತೋಡ್ಕೊಂಡಿದ್ದಾರೆ. ನಾವು ಮನೆ ಕೆಲಸ ಮಾಡಿಕೊಂಡು ಜೀವನವನ್ನ ನಡೆಸೋದು ನಮಗೆ ಊಟಕ್ಕೆ ಪಡಿತರ ಚೀಟಿಯೇ ಮೂಲವಾಗಿತ್ತು. ಆದ್ರೆ ಸರ್ಕಾರ ನಮ್ಮ ರೇಷನ್ ಕಾರ್ಡ್ ರದ್ದು ಮಾಡಿದೆ. ಇದರಿಂದ ನಮಗೆ ಒಂದೊತ್ತಿನ ಊಟಕ್ಕೂ ಕೂಡ ಅನ್ನವಿಲ್ಲದ ಪರಿಸ್ಥಿತಿ ನಿರ್ಮಾಣವಾಗಿದೆ ಅಂತ ತಮ್ಮ ಅಳಲನ್ನ ತೋಡ್ಕೊಂಡಿದ್ದಾರೆ.
ಇನ್ನು ಬೀದರ್ ಜಿಲ್ಲೆಯಲ್ಲೂ ಕೂಡ ಇಪ್ಪತ್ತೈದಕ್ಕೂ ಅಧಿಕ ಕುಟುಂಬಸ್ಥರ ರೇಷನ್ ಕಾರ್ಡ್ ರದ್ದಾಗಿದೆ. ಏಕಾಏಕಿ ಕಂಗೇಟಿ ಗ್ರಾಮದಲ್ಲಿನ ಜನರ ಕಾರ್ಡ್ ರದ್ದಾಗಿದ್ದಕ್ಕೆ ಜನರು ಕಂಗಾಲಾಗಿ ಹೋಗಿದ್ದಾರೆ. ಕಂಗಟಿ ಗ್ರಾಮದ ವೃದ್ಧೆ ಸೈದಂಕ ಬಿಪಿಎಲ್ ಕಾರ್ಡ್ ರದ್ದಾಗಿರೋದಕ್ಕೆ ನಿಮ್ಮ ರಿಪಬ್ಲಿಕ್ ಕನ್ನಡದ ಮುಂದೆ ಕಣ್ಣೀರು ಹಾಕಿದ್ದಾರೆ.
ಮಾಡ್ಕೊಡ್ರಿ. ನಮಗ್ ನಾಲ್ಕು ವರ್ಷ ಆಯ್ತು, ನಮಗೆ ರೇಷನ್ ಇಲ್ಲಪ್ಪ. ಒಟ್ಟು ಜರೂರಿ ಅದ. ಸಣ್ಣ ಸಣ್ಣ ಮಕ್ಕಳಾರ ನೋಡಿರಲ್ಲ, ಅವ್ರ ಕೆಲಸ ಮಾಡಿ ತಂದು ತಂದ್ರೆ ಹೊಟ್ಟಿ ತೋಲ್ ಹೈರಾಣ ಆಗ್ಲತ್ತದ ಸಾಬ್ರೆ ನಮಗ. ಹಾ, ಜರೂರಿನೇ ಅದ.
ಓಡಾಡ್ಲದ್ರಿ.
ಈ ಏನಾರ ಒಂದ್ ಹತ್ತು ಸರ್ತಿ ತಿರುಗಿದೆ ರೀ.
ಏನಂತಾರ ಕೇಳಕ್ ಹೋದ್ರ?
ಏನಂತಾರ, ಅವ್ರಿಗೆ ಕರ್ಕೊಂಡ್ ಬಾ, ಇವ್ರಿಗೆ ಕರ್ಕೊಂಡ್ ಬಾ ಅಂದ್ರು. ಕರ್ಕೊ ಅವ್ರಿಗೆ ಕರ್ಕೊಂಡ್ ಬಾ, ಇವ್ರಿಗೆ ಕರ್ಕೊಂಡ್ ಬಾ ಅಂದ್ರು. ಒಬ್ರು ಸಿಕ್ಕರು ಒಬ್ರು ಸಿಗಲ್ದಂಗ ಕೆಲ್ಸಕ್ಕೆ ಹೋಗಿ ಈ ಪಾರ್ಗಳು ಇಲ್ಲ, ಅಕ್ಕಿಲ್ರಿ, ಮಾಡ್ಕೊಡ್ರಿ.
ಅಕ್ಕಿ ಬರ್ಲಾಗ್ಯಾವ ಈಗ?
ನಮಗ್ ನಾಲ್ಕು ವರ್ಷ ಆಯ್ತು, ನಮಗೆ ರೇಷನ್ ಇಲ್ಲಪ್ಪ. ಒಟ್ಟು ಜರೂರಿ ಅದ. ಸಣ್ಣ ಸಣ್ಣ ಮಕ್ಕಳಾರ ನೋಡಿರಲ್ಲ, ಅವ್ರ ಕೆಲಸ ಮಾಡಿ ತಂದು ತಂದ್ರೆ ಹೊಟ್ಟಿ ತೋಲ್ ಹೈರಾಣ ಆಗ್ಲತ್ತದ ಸಾಬ್ರೆ ನಮಗ. ಹಾ, ಜರೂರಿನೇ ಅದ.
ಓಡಾಡ್ಲದ್ರಿ.
ಈ ಏನಾರ ಒಂದ್ ಹತ್ತು ಸರ್ತಿ ತಿರುಗಿದೆ ರೀ.
ಏನಂತಾರ ಕೇಳಕ್ ಹೋದ್ರ?
ಏನಂತಾರ, ಅವ್ರಿಗೆ ಕರ್ಕೊಂಡ್ ಬಾ, ಇವ್ರಿಗೆ ಕರ್ಕೊಂಡ್ ಬಾ ಅಂದ್ರು. ಕರ್ಕೊ ಅವ್ರಿಗೆ ಕರ್ಕೊಂಡ್ ಬಾ.
ಇನ್ನು ಹಾವೇರಿಯಲ್ಲೂ ಟೈಲರ್ ಕುಟುಂಬದ ರೇಷನ್ ಕಾರ್ಡ್ ಕ್ಯಾನ್ಸಲ್ ಆಗಿದೆ. ರೇಷನ್ ಪಡಿತಾ ಇಲ್ಲ ಅನ್ನೋ ಕಾರಣ ನೀಡಿ ದೇವಿ ಹೊಸೂರು ಗ್ರಾಮದ ಕೀರ್ತಿ ವಿಠಲ ಕುಟುಂಬದವರು ಕಾರ್ಡ್ ಅನ್ನ ರದ್ದು ಮಾಡಲಾಗಿದೆ. ಕುಟುಂಬಸ್ಥರು ರೇಷನ್ ಕಾರ್ಡ್ ಮೂಲಕ ಗೃಹಲಕ್ಷ್ಮಿ ಹಣವನ್ನ ಪಡಿತಾ ಇದ್ರು. ಆದ್ರೀಗ ಎರಡು ತಿಂಗಳ ಹಿಂದೆ ಬಡ ಕುಟುಂಬದ ಬಿಪಿಎಲ್ ಕಾರ್ಡ್ ರದ್ದಾಗಿರೋದಕ್ಕೆ ಕುಟುಂಬಸ್ಥರು ಕಂಗಾಲಾಗಿದ್ದಾರೆ.
ಹನ್ನೆರಡರಾಗ ರೇಷನ್ ಕಾರ್ಡ್ ಬಂದಿತ್ರಿ. ಕೂಲಿ ಕೆಲಸ ನಮ್ದು, ಹೊಲ ಎಲ್ಲ ಏನಿಲ್ಲ. ಯಜಮಾನ್ರು ದುಡಿಬೇಕು ಮಾಡ್ಬೇಕು. ಅವ್ರು ಮಾನಸಿಕ ತಜ್ಞನವರು, ಮಾನಸಿಕ ಗುಳಿಗೆ ಅವ್ನು ತಗೋತಾರ್ರಿ ಅವರು. ಹಳ್ಳಿ ಮಕ್ಳು ಎರಡು ಮಕ್ಳು ನನಗೆ. ರೇಷನ್ ಕಾರ್ಡ್ ಬಂದಾದ್ರೆ ದವಾಖಾನಿಗೆ ಅದಕ್ಕೆ ಬೇಕು. ರೇಷನ್ ಕಾರ್ಡ್ ಎಲ್ಲ ಬಂದಾಗ್ಬಿಟ್ಟೈತ್ರಿ. ತಹಸೀಲ್ದಾರ್ ಆಫೀಸ್ಗೆ ಹೋದ್ರೆ ಆಗ್ಲೆಲ್ಲ ಅದು ಮ್ಯಾಲಿಂದ ತೆಗ್ದಿಲ್ಲ ತೆಗ್ದಿಲ್ಲ ಅಂತಾರ. ಈಗ ನಾವು ರೇಷನ್ ಎಷ್ಟಂತ ಕೊಂಡು ತರೋದಾಕತ್ರಿ, ಕೊಂಡು ತರೋದಾಗ
ಜೀವನೋಪಾಯಕ್ಕೆ ಏನ್ ಮಾಡ್ತೀರಮ್ಮ ಸದ್ಯಕ್ಕೀಗ?
ಈಗ ದುಡ್ಡು ಕೊಡ್ತಾರೆ ಅವ್ರ ಇವ್ರ ಕಡೆ ಇಸ್ಕೊಂಡು ತಿಂದಿದ್ದೀವಿ.
ಇನ್ನು bjp ರಾಜ್ಯಾಧ್ಯಕ್ಷ ವಿರುದ್ಧ ರೆಬಲ್ಸ್ ಟೀಮ್ ಕೊತ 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 ಅಂತ ಕುದಿತಾ ಇದೆ. bjp ರೆಬಲ್ಸ್ ಗಳನ್ನ ಮನವೊಲಿಸಲು ಆರ್ ಎಸ್ ಎಸ್ ಎಂಟ್ರಿ ಕೊಡಲು ಕೂಡ ಈಗ ಸಜ್ಜಾಗಿದೆ. ಬಿವೈ ವಿಜೇಂದ್ರ ಅವರನ್ನ ಕೇರ್ ಮಾಡದೆ ಯತ್ನಾಳ್ ಹಾಗೆ ಟೀಮ್ ಪ್ರತ್ಯೇಕ ಪ್ರವಾಸಕ್ಕೆ ಈಗ ರೆಡಿಯಾಗಿದೆ. ಇದನ್ನ ತಡೆಯಲು ವಿಜೇಂದ್ರ ಪ್ಲಾನ್ ಮಾಡಿದ್ದಾರೆ. ಹೀಗಾಗಿ ಪ್ರವಾಸಕ್ಕೆ ಬ್ರೇಕ್ ಹಾಕಲು ಆರ್ ಎಸ್ ಎಸ್ ನಾಯಕರು ಅಖಾಡಕ್ಕೆ ಇಳಿಯಲಿದ್ದಾರೆ. ನವೋದಯ ಗ್ರಾಮೀಣ ಮಾನಸಿಕ ಆರೋಗ್ಯ ಮತ್ತು ಪರಿಸರ ಅಧ್ಯಯನ ಕೇಂದ್ರ ಉದ್ಘಾಟನೆ ಆಗಿದೆ. ಖ್ಯಾತ ಮನೋವೈದ್ಯರು ಪದ್ಮಶ್ರೀ ಪುರಸ್ಕೃತರಾದ ಸಿಆರ್ ಚಂದ್ರಶೇಖರ್ ಉದ್ಘಾಟನೆ ಮಾಡಿದ್ದಾರೆ. ದೊಡ್ಡಬಳ್ಳಾಪುರ ತಾಲೂಕಿನ ದೊಡ್ಡರಾಯನಪ್ಪನಹಳ್ಳಿಯಲ್ಲಿ ಈ ಕಾರ್ಯಕ್ರಮ ನಡೆದಿದೆ. ಗ್ರಾಮೀಣ ಭಾಗದಲ್ಲಿ ಯುವಕ ಹಾಗೆ ಯುವತಿಯರು ಚಿಕ್ಕ ಚಿಕ್ಕ ವಿಚಾರಗಳಿಗೂ ಕೂಡ ಆತ್ಮಹತ್ಯೆಯಂತಹ ದುರ್ಘಟನೆಗಳಿಗೆ ಕೈ ಹಾಕ್ತಾ ಇದ್ದಾರೆ. ಇದನ್ನು ತಡೆಗಟ್ಟಲು ಈ ಆರೋಗ್ಯ ಕೇಂದ್ರ ತೆರೆದಿರುವುದು ಸಾಕಷ್ಟು ಉಪಯೋಗ ಆಗಲಿದೆ.
ಪ್ರತಿ ವರ್ಷದಂತೆ ಈ ವರ್ಷವೂ ಎರಡು ದಿನಗಳ ಕಾಲ ಉತ್ಸವ ನಡೆಯಲಿದೆ ಎಂದು ಸಚಿವ ಈಶ್ವರ್ ಖಂಡ್ರೆ ಮಾಹಿತಿ ನೀಡಿದ ಬಸವ ಕಲ್ಯಾಣದಲ್ಲಿ ಶರಣ ಕಮ್ಮಟ ಹಾಗೂ ಅನುಭವ ಮಂಟಪದ ಉತ್ಸವ ಅದ್ಧೂರಿಯಾಗಿ ನಡೆಯಲಿದೆ. ಈ ಬಾರಿ ಸಾಕಷ್ಟು ಜನರು ಉತ್ಸವದಲ್ಲಿ ಭಾಗಿ ಕೂಡ ಆಗಲಿದ್ದಾರೆ ಅಂತ ಅನುಭವ ಮಂಟಪದ ಅಧ್ಯಕ್ಷರು ಹಾಗೂ ಭಾಲ್ಕಿ ಹಿರೇಮಠ ಸಂಸ್ಥಾನದ ಡಾಕ್ಟರ್ ಬಸವಲಿಂಗ ಪಟ್ಟದೇವರು ಹೇಳಿದ್ದಾರೆ. ಈ ಸಂಬಂಧ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಈ ಬಾರಿ ಉತ್ಸವದ ಎಲ್ಲಾ ಸಿದ್ಧತೆಗಳು ಕೂಡ ನಡೀತಾ ಇದೆ. ಕಲ್ಯಾಣ ನಾಡಿನತ್ತ ಅಪಾರ ಬಸವ ಭಕ್ತರು ಆಗಮಿಸುವ ನಿರೀಕ್ಷೆ ಕೂಡ ಇದೆ ಎಂದಿದ್ದಾರೆ.
ತಮ್ಮೆಲ್ಲರಿಗೆ ತಿಳಿದಿರುವಂತೆ ಪ್ರತಿ ವರ್ಷದಂತೆ ಸುಮಾರು ನಲವತ್ತೈದು ವರ್ಷದಿಂದ ನಿರಂತರವಾಗಿ ಇವತ್ತು ವಿಶ್ವಗುರು ಬಸವಣ್ಣನವರ ಕಾರ್ಯಕ್ಷೇತ್ರವಾದಂಥ ಬಸವ ಕಲ್ಯಾಣದಲ್ಲಿ ನಮ್ಮೆಲ್ಲರ ಅಚ್ಚುಮೆಚ್ಚಿನ ನಡೆದಾಡುವ ದೇವರೆಂದೇ ಪ್ರಖ್ಯಾತಿ ಪಡೆದಂಥ ಪರಂ ಪೂಜ್ಯ ಚನ್ನಬಸವ ಪಟ್ಟದೇವರ ಸದಾಶಯದ ಮೇರೆಗೆ ಅವರು ಪ್ರಾರಂಭ ಮಾಡಿದಂಥದ್ದು ಈ ಶರಣ ಕಮ್ಮಟ ಅನುಭವ ಮಟ್ಟ ಮಂಟಪದ ಉತ್ಸವದ ನಲವತ್ತೈದನೆಯ ಒಂದು ಕಾರ್ಯಕ್ರಮ ಇದೇ ತಿಂಗಳು ಇಪ್ಪತ್ತ್ಮೂರು ಮತ್ತು ಇಪ್ಪತ್ನಾಲ್ಕನೇ ತಾರೀಕಿನಂದು ಅನುಭವ ಮಂಟಪದ ಆವರಣದಲ್ಲಿ ಜರುಗುತ್ತದೆ.